Friends, welcome to my channel. Friends, ಇದು ಡ್ರೆಸ್ ಕಟಿಂಗ್ ಮಾಡಿದ್ನಲ್ಲ, ಅವತ್ತಿಂದ ಕಂಟಿನ್ಯೂಷನ್ Vlog ಆಗಿರುತ್ತೆ. ನಾನು ಡ್ರೆಸ್ ಕಟಿಂಗ್ ಮಾಡಿ ಒಳಗಡೆ ಬರೋದ್ರಲ್ಲಿ ಮಿಸ್ಸಾಗಿ ಸಿಂಚು ಕೈನ ಎಟ್ಕಿಸ್ಬಿಟ್ಲು. ಅದು ಏನಾಗಿದೆ, ಆ ಜಾರಿರೋದು ಬಿದೋಗ್ಬಿಟ್ಟು ಒಂದು ಗಾಜು ಒಡೆದೋಗಿದೆ, ಅರಿಶಿನ ಇದ್ದಿದ್ದು. ಹಾಗಾಗಿ ಈಗ ಅದನ್ನು ಬೇರೆ ಕ್ಲೀನ್ ಮಾಡಬೇಕು. ಕೆಲಸದ್ರಲ್ಲಿ ಒಂದು ಕೆಲಸ, ಪಾಪ ಅವಳೇನು ಬೇಕಂತ ಮಾಡಿಲ್ಲ, ಸಡನ್ನಾಗಿ ಅಲ್ಲಿ ಸಿಲಿಂಡ್ರ್ ಇಟ್ಟಿದ್ದೀನಲ್ಲ, ಆ ಕಡೆ ಸೈಡಿಂದ ಏನೋ ಬಗ್ಗಿ ಎದ್ದೇಳಕ್ಕೆ ಹೋಗಿದ್ದಾಳೆ, ಹಿಂಗೆ ಟಚ್ಚಾಗಿ ಬಿದ್ದೋಗ್ಬಿಟ್ಟಿದೆ ಅಂದ್ಬಿಟ್ಟು ನಾನು ಅವಳಿಗೇನು ಬೈಯೋಕೆ ಹೋಗಲಿಲ್ಲ. ಕ್ಲೀನ್ ಮಾಡ್ಕೊತಾ ಇದ್ದೀನಿ ಎಲ್ಲ ಒಂದು ಕಡೆಯಿಂದ ಎತ್ತಿಟ್ಬಿಟ್ಟು. ಚಿಟ್ಟೆ ನೋಡ್ತಾ ಇದ್ದಾಳೆ ಏನು ಮಾಡ್ತಾಯಿದ್ದೀನಿ ನಾನು ಅಂದ್ಬಿಟ್ಟು. ಹಾಗೆ ಸಿಂಚುಗೆ ಡ್ರೆಸ್ಗಳನ್ನ ಹೊರಗಡೆ ಹೊಲಿಸಿದ್ದೆ, ಸೀರೆಗಳನ್ನ ಕೊಟ್ಟು. ಎರಡು ಸೀರೆ ನಾನು ಯೂಸ್ ಮಾಡ್ತಾಯಿರಲಿಲ್ಲ, ಸೀರೆ ಇಷ್ಟ ಇರಲಿಲ್ಲ ಅಂತ ಇಟ್ಟಿದ್ದೆ. ಅದನ್ನು ಪಾಪಗೆ ಮತ್ತು ಸಿಂಚುಗೆ ಹೊಲ್ಸೋದಕ್ಕೆ ಕೊಟ್ಟಿದ್ದೆ. ಅಮ್ಮ ಕರ್ಕೊಂಡೋಗಿದ್ದಾರೆ, ರೆಡಿಯಾಗಿದೆ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು, ತೊಗೊಂಡು ಬರೋದಕ್ಕೆ ಹೋಗಿದ್ದಾಳೆ. ಬರಲಿ, ಹೇಗೆಲ್ಲ ಹೊಲ್ದಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ಈಗ ನಾನು ಮ್ಯಾಟೆಲ್ಲನೂ ಒದ್ರಿ ಮತ್ತೆ ನೀಟಾಗಿ ಅಲ್ಲೆಲ್ಲ ಒರೆಸ್ಕೊಂಡು ಇಟ್ಕೊಂಡೆ. ಸದ್ಯ ಒಂದೇ ಒಂದು ಗಾಜಿನ ಬಾಟಲ್ ಒಡೆದೋಯ್ತು. ನಂಗೆ ತುಂಬ ಬೇಜಾರಾಯಿತು. ನನಗೆ ತುಂಬ ಇಷ್ಟಪಟ್ಟು ತೊಗೊಂಡಿದ್ದಿದ್ದದು. ಆರಲ್ಲಿಗೆ ಒಂದು ಒಡೆದೋಗಿ ಈಗ ಒಂದು 5 ಉಳ್ಕೊಂಡಿದೆ. ಈಗ ಸೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡೆ. ದೇವರಾಜು ಬೆಳಗ್ಗೆ ಅಕ್ಕಿ ಚೀಲನ ತಂದುಕೊಟ್ಟು ಹೋಗಿದ್ರು, 10 kgದು. ನಮ್ಮನೇಲಿ 10 kg ಒಂದು ತಿಂಗಳು ಬರುತ್ತೆ, ಹಾಗಾಗಿ ಬಾಕ್ಸಿಗೆ ಸ್ಟೋರ್ ಮಾಡ್ಕೋಬೇಕಾಗಿತ್ತು. ನಾವು ಬಳಸೋದು ಈ ಅಕ್ಕಿ ಸದ್ಯಕ್ಕೆ ಇವಾಗ ಚೆನ್ನಾಗಿದೆ ತಿನ್ನೋದ್ರಲ್ಲಿ ಅಂತಲೇ ಹೇಳ್ಬೋದು. ನಾನು ಈ ಬ್ಯಾಗ್ಗಳನ್ನ ಹಾಗೇ ಇಟ್ಕೋತೀನಿ. ಗೋಧಿ ಬಿಡ್ಸೋದಕ್ಕಾಗಿರ್ಬೋದು, ಅಕ್ಕಿ ತೊಳೆದಾಕಿರ್ತೀನಲ್ವ, ಎಲ್ಲ ಬಿಡ್ಸೋದಕ್ಕೆಲ್ಲ ಕೊಟ್ಟು ಕಳ್ಸೋದಕ್ಕೆ ಚೆನ್ನಾಗಿರುತ್ತೆ. 10 kg ಹಿಡಿಯುತ್ತಲ್ವ, ಹಂಗಾಗಿ. ನೈಟ್ ಊಟಕ್ಕೆ ಸ್ವಲ್ಪ ರೈಸ್ ಮಾಡ್ಕೊತೀನಿ, ಒಂದು ಲೋಟ ಅಕ್ಕಿ ಹಾಕಿ. ಏಕೆಂದರೆ ಮಧ್ಯಾಹ್ನದ್ದು ಪಲಾವ್ ಇದೆ, ದೇವರಾಜು ಕೊಟ್ಟು ಕಳ್ಸೋದಕ್ಕೆ ಅಂದ್ಬಿಟ್ಟು ಮಧ್ಯಾಹ್ನ ಪಲಾವ್ ಮಾಡಿದ್ದೆ. ಹಾಗಾಗಿ ಅದು ಸ್ವಲ್ಪ ಇದೆ, ಅದ್ರ ಜೊತೆಗೆ ಒಂದು ಲೋಟ ಅಕ್ಕಿ ಹಾಕ್ಕೊಂಡು ಅನ್ನ ಮಾಡಿಕೊಂಡ್ರೆ ರಾತ್ರಿ ಊಟ ಕಳಿಯತ್ತೆ. ಇದೆಲ್ಲ ಚಿನ್ನಿ ಲೈಟ್ರು, ಹಾಂ ಕುಡೀರಿ, ಕೊಡು ಲೈಟ್ರು ಕೊಡು. ನೀನು ಬಿಡು ಅದನ್ನ, ಬಾಯ್ ಕಡೆಗೆ ಬಾ, ನೀನು ಈ ಕಡೆಗೆ ಬಾ, ಬಾಯ್ ಕಡೆಗೆ, ಬಾಯ್ ಕಡೆಗೆ ಚಿನ್ನಮ್ಮ, ಬಾಯ್ ಕಡೆಗೆ. ಬೇಡ, ಮುಟ್ಟು ಬೇಡ ಅಂದರೆ ಮುಟ್ಟಬಾರ್ದು ಮಗನ ನೀನು. ನೀನು ಬೋಟ್ನೆಕಾ?
ಬ್ಲೂ ಲೆಗ್ಗಿನ್ಸ್ ಹಾಕೊಂಡು ಈ ಥರ ಟಾಪ್ ಥರ ಶಾರ್ಟ್ ಟಾಪ್ ಬರುತ್ತೆ, ಬ್ಲೂ ಲೆಗ್ಗಿನ್ಸ್ ಹಾಕೊಳ್ಳೋದು, ಫುಲ್ ತೋಳು.
ಅವಳಿಗೂ ತುಂಬ ಉದ್ದಾಗಿದೆ. ಹಾಂ.
ಎರಡು ಡ್ರೆಸ್ನು ವೇರ್ ಮಾಡ್ಕೊಂಡು ಬಾ, ವೀಡಿಯೋ ಮಾಡ್ಕೋತೀನಿ ಅಂತ ಹೇಳಿದ್ದೀನಿ. ಇದು ನನಗೆ ಪ್ರೆಗ್ನೆಂಟಲ್ಲಿ ಅಮ್ಮನ ಫ್ರೆಂಡ್ ಯಾರೋ ಗಿಫ್ಟ್ ಕೊಟ್ಟಿದ್ರು. ಈ ಸೀರೆ ನನಗೆ ಉಟ್ಕೊಳ್ಳೋದಕ್ಕೆ ಇಷ್ಟ ಆಗ್ತಿರಲಿಲ್ಲ, ಪರ್ದೆ ಪರ್ದೆ ಥರ ಅಂತ ಎಳುವು ಇತ್ತು ತುಂಬ ಸೀರೆ. ಹಂಗಾಗಿ ಈ ರೀತಿಯಾಗಿ ಅವಳಿಗೆ ಡ್ರೆಸ್ ಹೊಲಿಸಿದೆ. ಒಂದು ಹೊಸ ಸೀರೆ ಇದು, ಯೂಸೇ ಮಾಡಿಲ್ಲ. ಹಂಗಾಗಿ ಹೊಸ ಡ್ರೆಸ್ ಹೊಲಿಸ್ದಂಗೂ ಆಗತ್ತೆ. ಅವಳಿಗೆ ಇಷ್ಟಪಟ್ಲು ಈ ಕಲರ್ನ, ಹಂಗಾಗಿ ಅವಳೊಬ್ಳಿಗಾಯಿತು, ಪಾಪುಗಾಗಲಿಲ್ಲ. ಈ ಸೀರೆಯಲ್ಲಿ ಪಾಪುಗೊಂದು ಇವಳಿಗೊಂದು ಲಾಂಗ್ ಫ್ರಾಕ್ ಆದಂಗೆ ಆಯಿತು. ಇದಕ್ಕೆ ಪ್ಯಾಂಟ್ ಬೇಕಾದ್ರೆ ಹಾಕೋಬೋದು, ಇಲ್ಲ ಹಾಗೆ ಕೂಡ ವೇರ್ ಮಾಡ್ಬೋದು. ಎರಡು ಚೆನ್ನಾಗಿದೆಯಾ? ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ. ಇವಾಗ ನಾನು ಮಧ್ಯಾಹ್ನದ ಪಲಾವ್ನ ಬಿಸಿ ಮಾಡ್ಕೊಂಡು ನಾನು ಸ್ವಲ್ಪ ಸಿಂಚು ಸ್ವಲ್ಪ ಹಾಕ್ಕೊಂಡ್ವಿ. ಜೊತೆಗೆ ರೈಸ್ ಕೂಡ ಮಾಡಿದ್ದೀನಲ್ವ, ಮೊಸರಿದೆ. ಪಾಪು ತಿನ್ನಿಸ್ಕೊಂತ ನಾನು ಊಟ ಮಾಡ್ತೀನಿ.
ಹೌದಾ? ಚೆನ್ನಾಗಿತ್ತಾ? ಹ್ಞೂ. ಅಲ್ಲಿ ತಿರ್ಗಿಸ್ಬಿಟ್ಟು ಹೇಳು ಚೆನ್ನಾಗೈತೆ ಅಂತ. ಅವ್ರಿಗೆ ಹೇಳು, ಅವ್ರಿಗೆ ಹೇಳು ಚೆನ್ನಾಗೈತೆ ಅಂತ. ಹಾಯ್ ಸೂಪರ್ ಅಂತ ಹೇಳು. ಕೈಲಿ ಹಾಯ್ ಮಾಡು, ಕೈಲಿ ಹಂಗನ. ಸೂಪರ್ ಸೂಪರ್ ಅಲ್ಲಿ ಸೂಪರ್ ಸೂಪರ್ ಮಾಡು. ಇದು ಬೇರೆ ಕಲ್ತ್ಬಿಟ್ಲಿ ಈಗ ಒಂದು 2 ನಿಮಿಷಕ್ಕೆ. ಸಾಕು ಬಾ ನೋಡ್ತವ್ರ ನಿನ್ನ. ತಮ್ಮಿ.
ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹತ್ತೀನಿ, ಒಂದು ಸಣ್ಣ ಸಣ್ಣ ಜಾಗ ಇದ್ದರೆ ಸಾಕು, ಅಷ್ಟು ಫಾಸ್ಟ್ ಇದ್ದಾಳೆ ಅವಳು. ಕ್ಯೂಟ್ ಕ್ಯೂಟಾಗಿ ಆಟ ಆಡೋದನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ, ಇಷ್ಟ ಆಗ್ಬೋದು ಅಂದ್ಕೊತೀನಿ. ಅವಳು ಎಕ್ಸ್ಪ್ರೆಷನ್ ನೋಡಿದ್ರೆ ಯಾವ ರೀತಿ ಎಲ್ಲ ಕೊಡ್ತಾಳೆ ಅಂತ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮಗೆ ನಾನು ಸಿಂಚುಗೆ ಮತ್ತು ಪಾಪುಗೆ ಹೊಲಿಸಿರೋ ಫ್ರಾಕ್ಸ್ ಆಗಿರ್ಬೋದು, ಡ್ರೆಸ್ ಇಷ್ಟ ಆಗಿದೆಯಾ ಅಂತ ನನಗೆ ಲೈಕ್ ಮೂಲಕ ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಹೊಲ್ದಿರೋದಲ್ಲ, ಬೇರೆಯವ್ರ ಹತ್ರ ಹೊಲಿಸಿರೋದು. ಸಿಂಚುಗೆ ನಾನು ಫಸ್ಟ್ ಟೈಮ್ ಈ ರೀತಿಯಾಗಿ ಡ್ರೆಸ್ ಹೊಲಿಸಿರೋದು. ಅವಳು ರೆಡಿಮೇಡ್ ಜೀನ್ಸ್ ಪ್ಯಾಂಟ್ ಇಂಥವನ್ನೇ ಜಾಸ್ತಿ ವೇರ್ ಮಾಡ್ತಾಯಿದ್ದಿದ್ದು. ತುಂಬಾ ಇಷ್ಟ ಆಯಿತು ನನಗಂತೂ. ಅವಳಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ ರೆಡ್ ಕಲರ್ ಡ್ರೆಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಅವಳಿಗೆ ತುಂಬ ಚೆನ್ನಾಗಿ ಕಂಫರ್ಟಬಲಾಗಿ ಕೂತಿತ್ತು, ನೀಟಾಗೂ ಕೂಡ ಹೊಲ್ದಿದ್ದಾರೆ. ಈ ಸಿಂಪಲ್ Night vlogನ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ, ಬಾಯ್.